ಎಸ್, ಗುಡ್ ಮಾರ್ನಿಂಗ್ ಅಷ್ಟೇ. ನನ್ನ ಹೆಸರು ಬಂದ್ಬಿಟ್ಟು ಸೈಪಾನ್ ಸಾಬ್ ಬಾಗನ್ ಅಂತೇಳಿ. ಇಲ್ಲಿ ಆ, ನಿಂಬೆ ಗಿಡಕ್ಕೆ ಪ್ಲಾಂಟಿಗೆ ನಮ್ಮ ಪ್ರಾಡಕ್ಟನ್ನು ಕೊಟ್ಟಿದ್ದೀವಿ. ಸೊ ಚಬ್ನೂರು ಗ್ರಾಮದೊಳಗಡೆ ಆ, ಪವನ್ ಕುಲಕರ್ಣಿ ಅಂತೇಳಿ ಅವ್ರ ಸರ್ ಹೆಸರು. ಸೊ ಇಲ್ಲಿ ನೋಡ್ಬೋದು, ನಾನು ಪೂರಾ ಗಿಡದ ಮಾತ್ರ ನಾನು ವಿಡಿಯೋ ಮಾಡ್ತಾ ಇಲ್ಲ. ಜಸ್ಟ್ ಒಂದು ಕೊಲ್ಯದಿಂದ ನಾನು ಎಷ್ಟು ಕಾಯಿ ಆಗ್ಯಾವ ಅಂತ ಅಷ್ಟೇ ನೋಡ್ತಾ ಇದ್ದೀನಿ ಇಲ್ಲಿವರೆಗೂ. ರೈಟ್, ಎಣಸ್ ನೋಡ್ರಿ, ಮತ್ತೆ ಒಳಗಿಂದ ಎಣಸಂಗಿಲ್ಲ. ಇಲ್ಲೇ ಪ್ರಿಂಟ್ ಏನಕತ್ತ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು. ಮಾತಾಡ್ರಿ ಅಕ್ಕರ ಬಂದ ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ. ತಡ್ರಿ ತಡ್ರಿ. ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಇಲ್ಲರಿ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲವತ್ತೊಂದು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು. ನೋಡ್ಬೋದು ಇಲ್ಲಿಂದ ಹಿಡ್ಕೊಂಡು ಜಸ್ಟ್.